ಶ್ರೀ ಶಿವಾದಿತ್ರಯ ಮೂರ್ತಿರವತಾರಕಂ ಆರೂಢಃ ಶ್ರೀ ಸಿದ್ಧಸ್ಯ ಷಣ್ಮುಖಸ್ಯ ರಾಮನಾಮತ್ರಯರ್ಭೂತ್ವಾ ತ್ರಯೋರೇಕಂ ಮೂರ್ತಿಗುರುಃ ರಾಮಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಅಹಂ ಗುರುಮಾಶ್ರಯೇ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ರಾಮಾರೂಢರ, ಜಗದ್ಗುರು ಶಿವಾನಂದರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಸುಕ್ಷೇತ್ರ ಬೌಲತ್ತಿ ಗ್ರಾಮದಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುಮಠ ಶ್ರೀ ಪೂರ್ಣಾನಂದ ಮಹಾಸ್ವಾಮಿಗಳವರ ಮಹಾಮಠದಲ್ಲಿ ಹಮ್ಮಿಕೊಂಡಿರುವ ಜಪಯಜ್ಞ ಕಾರ್ಯಕ್ರಮ, ಈ ಜಪಯಜ್ಞ ಕಾರ್ಯಕ್ರಮದ ರೂವಾರಿಗಳು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಬ್ರಹ್ಮೈಕ್ಯ ಬ್ರಹ್ಮಲೀನ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನದಲ್ಲಿ ವಿರಾಜಮಾನರಾಗಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಹದುಳ ಹೃದಯದ ಸಾಕಾರ ಮೂರ್ತಿಗಳು ವಯೋವೃದ್ಧರು ಜ್ಞಾನವೃದ್ಧರು ನ್ಯಾಯ ವೇದಾಂತ ಆಚಾರ್ಯರು ಆಗಿರುವಂತಹ ಕಾಡರಕೊಪ್ಪದ ಪರಮ ಪೂಜ್ಯ ಅಪ್ಪಂಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಮಹಾನ್ ವಿದ್ವಾನರು ಆಗಿರುವ ಸುಕ್ಷೇತ್ರ ತುಳಸಿಗಿರಿ ಮಠದಿಂದ ಆಗಮಿಸಿರುವ ಪರಮ ಪೂಜ್ಯ ರಮಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಸಂಚಾಲಕರು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿರುವ ಗಾಂಗೇಯ ಪಿತ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ನಮನಗಳನ್ನ ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ತಮ್ಮ ಅನುಭವಾಮೃತ ಉಪದೇಶವನ್ನ ನೀಡಿರುವಂತಹ ಸಾಗನೂರಮ್ಮವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮೊದಲಿಗೆ ಬಹಳ ಸುಂದರವಾಗಿರುವಂತಹ ವಿಚಾರಗಳನ್ನ ನಿಮಗೆ ಎಲ್ಲರಿಗೂ ತಿಳಿಸಿರುವಂತಹ ಜಾನಮ್ಮ ತಾಯಿ ಅವರಿಗೂ ಹಾಗೂ ಇನ್ನೊಬ್ಬ ಪೂಜ್ಯರಿಗೂ ಕೂಡ ಭಕ್ತಿ ನಮನಗಳನ್ನ ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿರುವಂತಹ ಭಕ್ತಿ ಗೀತೆಗಳನ್ನ ನಿಮಗೆಲ್ಲರಿಗೂ ಉಣಬಡಿಸಿ ವಿಶ್ರಮಿಸಿರುವ ಹಿರೇಕೊಪ್ಪದ ನಮ್ಮ ಗವಾಯಿಗಳಿಗೂ ಕೂಡ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನ ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣಿಯರೇ, ಸುಕ್ಷೇತ್ರ ಗ್ರಾಮದ ಗುರು ಹಿರಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನ ಇಲ್ಲಿಯವರೆಗೆ ಹೇಳ್ಕೊಂಡು ಬಂದಿದ್ದಾರೆ. ಹನ್ನೆರಡನೆಯ ಶತಮಾನದಲ್ಲಿ ಆಗಿ ಹೋಗಿರುವ ಯಾವ ಸ್ತ್ರೀ ಸ್ವತಂತ್ರಂ ನ ಹರ್ರತಿ ಅಂತ, ಸ್ತ್ರೀಯರಿಗೆ ಸ್ವತಂತ್ರವೇ ಇಲ್ಲ ಅಂತ ಶಾಸ್ತ್ರಗಳು ಹೇಳ್ಕೊಂಡು ಬಂದಾವ. ಅದರಿ ಸ್ವಾತಂತ್ರ್ಯ? ನಿಮಗ್ ಸ್ವಾತಂತ್ರ್ಯದನ್ರಿ? ಹೆಣ್ಮಕ್ಳಿಗೆ ಸ್ವಾತಂತ್ರ್ಯವೇ ಇಲ್ಲ. ಮತ್ ಸನ್ಯಾಸಿ ಅಮ್ಮಗಳು ತಗೋಬೇಡ್ರ ಅದ್ರೊಳಗ. ಸಂಸಾರದಲ್ಲಿರತಕ್ಕಂತ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯವೇ ಇಲ್ಲ. ಯಾಕಂತ ಕೇಳಿದ್ರ ಬಾಲ್ಯದಿಂದ ಹದಿನೆಂಟು ವರ್ಷದವರೆಗೆ ತಂದೆ ತಾಯಿಗಳ ಮಾತುಗಳನ್ನು ಕೇಳಬೇಕು ನೀವು. ಹೌದಿಲ್ರಿ? ಕೇಳಲಿಲ್ಲ ಅಂದ್ರೆ ಮುಗೀತು, ದಾರಿ ತಪ್ತಿ ಅಂತ ಅರ್ಥ. ಬಾಲ್ಯದಲ್ಲಿ ತಂದೆ ತಾಯಿಗಳ ಆಶ್ರಯ ಮತ್ತು ಅವ್ರು ಹೇಳಿದಂಗೆ ಕೇಳುವುದು ಧರ್ಮದ. ಮುಂದೆ ಯೌವನ ಅವಸ್ಥೆಗೆ ಬಂದಾಗ ಮದುವೆ ಆಯ್ತು ಅಂದ್ರೆ ಪತಿಯ ಆಜ್ಞೆಯದಲ್ಲಿ ಇರಬೇಕಂತ ನಿಯಮದ. ಮುಂದ್ ವಯಸ್ಸಾಯ್ತು, ಮಕ್ಕಳು ಮೊಮ್ಮಕ್ಕಳ ಆಜ್ಞಾದೊಳಗ ಜೀವನ ಹೋಗ್ಬಿಡ್ತದ, ಸ್ವತಂತ್ರವೇ ಇಲ್ಲ. ಅಂತಹ ಕಾಲದಲ್ಲಿ ಮಹಾರಾಜನೇ ನನ್ನ ಮಹಾರಾಜ ಮದುವೆ ಮಾಡ್ಕೋತೀನಂದ್ರೂ ಕೂಡ ಅವಳಿಗೆ ಇಚ್ಛ ಇಲ್ಲ. ತಿರಸ್ಕಾರ ಮಾಡಿದ್ರೆ ತಂದೆಯ ತಾಯಿಯ ಶಿರಚ್ಛೇದನ ಆಗ್ತಾ ಇತ್ತು. ಅದನ್ನ ಅರಿತಿರುವಂತಹ ಅಕ್ಕ ಮಹಾದೇವಿ ಯಾವ ಮಹಾರಾಜ ಕೌಶಿಕನಿಗೆ ಮೂರ್ನಾಲ್ಕು ಷರತ್ತುಗಳನ್ನು ಹಾಕಿ ಅರಮನೆ ಒಳಗೆ ಬಂದಿರ್ತಾಳ. ನನ್ನ ಷರತ್ತುಗಳನ್ನ ಮೀರಿದ ಕ್ಷಣ ನಾ ಹೋಗುತ್ತೇನೆ. ಮುಂದೆ ಷರತ್ತುಗಳು ಮೀರಿದು ಕಿ ಪೂಜಾ ನೋಡಿ, ಪುನಸ್ಕಾರ ನೋಡಿ, ವಿಭೂತಿ ಹಚ್ಚುವುದು ನೋಡಿ ಸಾಕಾತವ್. ಇದನ್ನೆಲ್ಲ ತಗೊಂಡು ನಾ ಏನು ಮಾಡ್ಲಿ ಅಂತ ಅವಳ ಶರಗನ್ನ ಹಿಡಿದು ಮಾನಭಂಗ ಮಾಡಲಿಕ್ಕೆ ಹೋದ. ಆವಾಗ ಹೇಳ್ಕೊಂಡು ಒಂದು, ಎಮ್ಮೆಗೆ ಒಂದು ಚಿಂತೆಯಾದರೆ ಸಮಗಾರನಿಗೊಂದು ಚಿಂತೆ, ನನ ಧರ್ಮಿಗೆ ಒಂದು ಚಿಂತೆಯಾದರೆ ಕರ್ಮಿಗೆ ಒಂದು ಚಿಂತೆ, ನನಗೆ ನನ್ನ ಗಂಡ ಚನ್ನ ಮಲ್ಲಿಕಾರ್ಜುನ ಒಲೆಯುವನೋ ಇಲ್ಲವೋ ಎನ್ನುವ ಚಿಂತೆಯಾದರೆ ಈ ಕಾಮಿಗೆ ಕಾಮದ ಚಿಂತೆ ಅಂತ ಅರಮನೆಯನ್ನು ಒದ್ದು ಬಂದು ಮುಂದೆ ನೋವುಗಳನ್ನು ಅನುಭವಿಸಿದಾಗ ಮಾತನಾಡಿದಂತಹ ಮಾತ ಇದು ವಚನ ಆಗ್ಯದ.
ಸಂತರು, ಶರಣರು, ಮಹಾತರ್ ಮಹಾತ್ಮರು ಮಾತಾಡಿದ ಮಾತುಗಳು ವಚನಗಳದು. ವಚನ ಅಂದ್ರೆ ಏನ್ರಿ? ವಚನ ಅಂದ್ರೆ ಏನು? ವಚ ಅಂದರೆ ಹೇಳುವುದು, ನ ಅಂದರೆ ಇಲ್ಲ. ಯಾವುದನ್ನ ಹೇಳಿದ ಮೇಲೆ ಈ ಜಗತ್ತಿನ ಜನರು ಅಲ್ಲಗಳೆಯುವುದಿಲ್ಲವೋ ಅದಕ್ಕೆ ವಚನ ವಚನ ಅಂತ ಕರ್ಕೊಂಡು ಬರ್ತಾರೆ. ಮಹಾತ್ಮರ ಮಾತುಗಳನ್ನು ಹೇಳಿದ ಮೇಲೆ ಮತ್ತೊಂದು ಅಲ್ಲಗಳೆಯೋದೇ ಇಲ್ಲ. ಕೊನೆಯದದು ವೇದದ ಮಾತು. ಅದನ್ನ ತಾಯಿ ಹೇಳಿಕೊಂಡು ಬರ್ತಾ ಇದ್ದಾಳೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡಂತಯ್ಯ, ಸಮುದ್ರದ ತಟದಲ್ಲಿ ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಕೂಡಲ ಸಂಗಮ ದೇವಯ್ಯ, ಲೋಕದಲ್ಲಿ ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಎಂತ ಮಾತ್ರ ಇದು! ಮನಿ ಕಟ್ಟಬೇಕಾದ್ರೆ ಗೊತ್ತಾಗ್ತದ, ಮನಿ ಕಟ್ಟಬೇಕಾದ್ರೆ ಆರು ತಿಂಗಳು ಹೋಗ್ತದ. ಆರು ಆರೇಳು ತಿಂಗಳು ಒಂದು ಅಡವಿ ಒಳಗ ಒಂದು ಮನಿ ಕಟ್ಟಬೇಕಾದ್ರೆ ಆರೇಳು ತಿಂಗಳು ಹೋಗ್ತದ. ಆರೇಳು ತಿಂಗಳೊಳಗೆ ಎಲ್ಲಾ ಜ್ಞಾನ ಆಗಿರ್ತದ. ಕಾಡು ಪ್ರಾಣಿಗಳ ಜ್ಞಾನ ಆಗಿರ್ತದ, ಮಳೆ ಗಾಳಿಗಳ ಜ್ಞಾನ ಆಗಿರ್ತದ. ಕಟ್ಕೊಂಡು ನಾ ಅಲ್ಲಿ ಇದ್ದ ಮೇಲೆ ಅಲ್ಲಿ ಪ್ರಾಣಿ ಬರ್ತಾವ, ಪಶು ಬರ್ತಾವ ಅಂತ ಅಂಜಿದ್ರ ಆಗ್ತದೇನ್ರಿ? ಒಂದ್ ಐವತ್ತು ಲಕ್ಷ ರೂಪಾಯಿ ಮನಿ ಕಟ್ಟಿದ ಮೇಲೆ ಆಗ್ತದೇನೋ? ಅಲ್ಲಿ ಜ್ಞಾನ ಆಗಿರ್ತದ. ಅದಕ್ಕ ಮನಿ ತಗೋಬೇಕಾದ್ರೆ, ಹೊಲ ತಗೋಬೇಕಾದ್ರೆ ಅಲ್ಲಿ ನೆರೆ ಮನೆ ಅವ್ರನ್ನ ವಿಚಾರ ಮಾಡ್ಬೇಕಾಗ. ಹೊಲ ತಗೋಬೇಕಾದ್ರೆ ಇವ್ರು ಏನ್ ದೋಷ್ಟ್ರ ಅದಾರೋ, ಕ್ಷಣ ಕ್ಷಣಕ್ಕೆ ಹೊಡೆಯವ್ರ ಅದಾರೋ, ಬಡಿಯವ್ರ ಅದಾರೋ ವಿಚಾರ ಮಾಡಿ ತಗೋಬೇಕ್ರಿ. ತಗೊಂಡ ಮೇಲೆ ಗಟ್ಟಿ ಆಗ್ಬೇಕು, ಮತ್ತೇನದ? ಅದಕ್ಕೆ ಇವು ಎಲ್ಲಾ ದುಃಖಗಳು ಬರ್ತಾವ, ಸ್ತುತಿ ಬರ್ತಾವ, ನಿಂದ ಬರ್ತಾವ. ಸಂತಿ ಒಳಗದ ನಮ್ಮ ಮನೆ, ಸಂತಿ ಒಳಗ ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡಂತಯ್ಯ, ಕಿವಿ ಮುಚ್ಕೊಂಡು ಕದ ಹಾಕೊಂಡು ಕುಂದಿರ್ತಂದ್ರ ಆಗ್ತದೇನ್ರಿ? ಹಾಗೆ ಈ ಶರೀರವನ್ನ ಮುಂದೆ ಮಾಡಿಕೊಂಡು ತಾಯಿ ಹೇಳಿಕೊಂಡು ಬರ್ತಾ ಇದ್ದಾಳ, ಕೋಪಗೊಳ್ಳದೆ ಸಮಾಧಾನಿಯಾಗಿರಬೇಕು. ಕೋಪ ಅಂದ್ರೆ ಎದಕ್ಕಂತಾರೆ? ಕೋಪ ಅಂದ್ರೆ ಸ್ವಪರ ಸಂತಾಪ ಹೇತು ಅಸಂತೃಪ್ತಿ ವೃತ್ತಿ ಕೋಪ. ಸ್ವಪರ ಸಂತಾಪ, ನಮಗೂ ದುಃಖವನ್ನ ಕೊಡುವುದು, ಇನ್ನೊಬ್ಬರಿಗೆ ದುಃಖವನ್ನ ಕೊಡುವುದ್ರಿ. ನಮಗೂ ದುಃಖ ಕೊಡ್ತದ, ಇನ್ನೊಬ್ಬರಿಗೂ ದುಃಖ ಕೊಡ್ತದ. ಎಲ್ಲಿಯೂ ತೃಪ್ತಿ ಇಲ್ಲದಂತ ಮನುಷ್ಯನ ಆ ವೃತ್ತಿಗೆ ಏನಂತ ಕರೀತಾರಂದ್ರೆ ಕೋಪ, ಕೋಪ ಅಂತ ಕರ್ಕೊಂಡು ಬರ್ತಾರೆ. ಈ ಕೋಪ ಇನ್ನೊಬ್ಬರನ್ನ ಹಾನಿ ಮಾಡಂಗಿಲ್ಲ, ನೆನಪಿನಾಗ ಇಟ್ಕೋಬೇಕು ನೀವು. ಅದಕ್ಕೆ ಹೇಳ್ತಾರೆ ಬಸವಣ್ಣನವರು, ತನುವಿನ ಕೋಪ ತನುವಿನ ಕೋಪ ತನ್ನ ಹಿರಿತನದ ಕೇಡು. ಎಂತ ಮಾತ್ರಿ? ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪು ತನ್ನ ಅರವಿಂಗೆ ಕೇಡು. ತನ್ನ ಅರವಿಂಗೆ ಕೇಡು. ತನ್ನ ಮನೆಯಲ್ಲಿ ಹತ್ತಿದ ಬೆಂಕಿ ನೆರಮನೆಯ ಸುಡಬಲ್ಲದೆ ಕೂಡಲ ಸಂಗಮ ದೇವ. ನೋಡ್ರಿ, ಈ ಶರೀರದಿಂದ ನಾವು ಏನಾದರೂ ಕೋಪ ಮಾಡಿಕೊಂಡಿವಿ ಅಂತಂದ್ರ ಅದು ಇನ್ನೊಬ್ಬರಿಗೆ ಹಾನಿ ಆಗುವುದಿಲ್ಲ. ಅದು ಯಾರಿಗೆ ಕೇಡಾಗ್ತದಂದ್ರ ತನಗೆ ತನ್ನ ಹಿರಿತನದ ಕೇಡು. ಈಗ ಒಬ್ಬ ಮನುಷ್ಯ ಕ್ಷಣ ಕ್ಷಣಕ್ಕೆ ಸಿಟ್ಟಿಗೆ ಬರಾಕತ್ತಿದ ಅಂದ್ರ ಅವನ ವಯಸ್ಸೇನು, ನೀತಿ ಏನ್ರಿ? ಬದಕ್ ಬದಕ್ ಸಿಟ್ಟಿಗೆ ಬರ್ತಾನಂದ್ರ ಅವಾಗ ಮರ್ಯಾದೆ ಅದಾನಂದ್ರೆ ಇಲ್ಲ. ಅದಕ್ಕ ಅವ್ರು ಏನ್ ಮಾಡ್ತಾರಂದ್ರೆ ಸಮಾಧಾನಿ ಆಗಪ್ಪ. ಹೋಗ್ಲಿ, ನೀ ಕ್ಷಣ ಕ್ಷಣಕ್ಕೆ ಕೋಪವನ್ನು ಮಾಡ್ಕೋತೀನಿ ಅಂದ್ರೆ ನೀ ತಂದದ್ದಾದ್ರೂ ಏನದ? ಇಲ್ಲಿ ಏನ್ ತಗೊಂಡ್ ಬಂದಿರಿ ಜಗತ್ತಿಗೆ ಬರುವಾಗ? ಈ ಹತ್ತು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡು ಬಂದಿರಿ ಬರುವತ್ನಾಗ ಏನು ಹತ್ತು ಏನು ಬೆಲೆ ಅಂತ ಹೊಲ ಮನೆ ಬಂಗಾರ ಹಾಕೊಂಡು ಬಂದೀವಿ ಜಗತ್ನ್ಯಾಗ? ಏನು ಇಲ್ಲ. ತಾಯಿಯ ಗರ್ಭದೊಳಗಿದ್ದ ಈ ಭೂಮಿಗೆ ಬರುವಾಗ ಬೆತ್ತಲೆಯಾಗಿ ಒಂದು ತುಕಡಿ ಬಟ್ಟಿ ಇಲ್ಲದ ಬಂದೆವು. ಪರಮಾತ್ಮ ಇಷ್ಟೆಲ್ಲ ನಮಗ ಕೊಟ್ಟಾನ, ನೀನು ಸಿಟ್ಟು ಮಾಡ್ಕೊಂಡಿ ಅಂದ್ರೆ ನಿನಗ ಹಾನಿ ಆಗ್ತದ. ಮಹಾಪಾಪದೊಳಗ ದೊಡ್ಡ ಪಾಪ ಯಾವುದು ಅಂದ್ರೆ ಈ ಕೋಪ ಅಂತ ಬರ್ಕೊಂಡು ಬರ್ತಾರ. ಯಾಕಂದ್ರೆ ಇದು ತನಗೂ ಸುಖ ಮಾಡುವುದಿಲ್ಲ, ಇನ್ನೊಬ್ಬರಿಗೂ ಸುಖವನ್ನುಂಟು ಮಾಡುವುದಿಲ್ಲ. ಅದಕ್ಕೆ ತರುಣ ಸಾಗರರೇ ಹೇಳ್ತಾ ಇದ್ದಾರೆ, ದಗದಗಿಸುವ ಮರದಲ್ಲಿ ಯಾವ ಹಕ್ಕಿ ಪಕ್ಷಿಗಳು ಕೂಡಲಾರವು ಅಂತ. ಮರಕ್ಕೆ ಬೆಂಕಿ ಹತ್ತಿ ಅಂದ್ರೆ ಹಕ್ಕಿ ಪಕ್ಷಿಗಳು ಕೊಡ್ತಾರೆ, ಗಿಡಕ್ಕೆ ಬೆಂಕಿ ಹತ್ತಿ ಅಂದ್ರೆ ಹಕ್ಕಿ ಹಕ್ಕಿ ಪಕ್ಷಿಗಳು ಆ ಗಿಡದೊಳಗ ಕುಂದ್ರಂಗಿಲ್ಲ. ಹೋಗಲಿ ಮನೆಯೊಳಗ ಒಬ್ಬ ಮಾಲಕ್ ಸಿಟ್ಟಿಗೆ ಎದ್ದಿದ್ದ, ಯಾರ ಪಗಾರ ಗಿಗಾರ ಕೇಳಾಕ ಬಂದ್ರ ಆಕಿ ಮಾಲಕ್ ಅಂತಾಳೆ, ಯವ್ವ ಅದ್ ಇವತ್ತು ಮನುಷ್ಯರ ಪೈಕಿ ಇಲ್ಲಿವ, ನಾಳಿಗೆ ಬಾ. ಕೋಪ ಬಂದದ ಅಂದ್ರ ಮನುಷ್ಯರ ಪೈಕಿ ಇಲ್ಲ ಅಂತಂದ್ರ ಮತ್ ಈ ಕೋಪ ಎದಕ್ಕೆ ಬೇಕು ಅಂದ್ರೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಕೋಪ ದೊಡ್ಡ ದೊಡ್ಡವ್ರನ್ನ ಹಾಳು ಮಾಡ್ಯದ. ಲಂಕಾಧೀಶ್ವರ ರಾವಣ ಹಾಳಾಗಿ ಹೋದ, ದುರ್ಯೋಧನ ಇದೇ ಕೋಪ ಅಹಂಕಾರಗಳಿಂದ ಹಾಳಾಗಿ ಹೋದ. ಅಷ್ಟೇ ಅಲ್ಲ, ಭೂಮಿ ತೂಕದ ಹೆಣ್ಣು, ಜಗತ್ತಿನ ಸ್ತ್ರೀಯರಿಗೆ ಮಾದರಿಯಾಗಿರುವಂತಹ ಸೀತಾಮಾತೆಗೂ ಕೂಡ ದುಃಖ ಆಗ್ಯದ. ಕತಿ ಗೊತ್ತದ ನಿಮಗ್, ನೆನಪು ಮಾಡ್ತಾ ಇದ್ದೀನಿ. ಲಂಕಾಧೀಶ್ವರ ಬಂದ, ಕಪಟ ವೇಷವನ್ನು ಹಾಕೊಂಡು ಭಿಕ್ಷೆಗೆ ಬಂದ. ಭಿಕ್ಷೆಗೆ ಬಂದಾಗ ಲಕ್ಷ್ಮಣನಲ್ಲಿ ಗೆರೆ ಎಳೆದು ರಾಮನ್ ಕಾಪಾಡಕ್ ಹೋಗಂದ್ಲು, ಹೋದ.
ಆ ಗೆರಿಯನ್ನ ದಾಟಬೇಡ ಅಂತ ಹೇಳಿದ್ದ. ಇದು ಒಂದು ನೆನಪಿನಾಗ ಇಟ್ಕೋಬೇಕಾಗಿತ್ತ ಆ ಹೆಣ್ಮಗಳು. ಆ ಹೆಣ್ಮಗಳಿಗೆ ಇನ್ನೊಂದು ಘಟನೆ ಯಾವುದು ಅಂದ್ರ, ಮದುವೆ ಮಾಡಿಕೊಂಡು ನಡೀಲಿಕ್ಕೆ ಬಂದಾಗ ಅರಮನೆಗೆ ಬಂದಿದ್ಲು, ರಾಮನ ಜೊತೆ ಸಂಸಾರ ಮಾಡ್ತಾ ಇದ್ದು. ಮನೆ ಮುಂದೆ ಕಸ ಹೊಡ್ಯಾಕತ್ತಿದ್ದಳು ಮುಂಜಾನೆ. ನೀವು ಹೊಡಿತಿರಲ್ಲ ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಮನೆ ಮುಂದೆ ಕಸ ಹೊಡೆದು ನೀರ್ ಹೊಡಿಬೇಕಂತ ಲಕ್ಷ್ಮಿ ಬರ್ತಾಳಂತ ಮನೆಯಾಗ. ಕಸ ಹೊಡ್ಯಾಕ ಹತ್ತಿದ್ಲು. ಸಾಯಂಕಾಲ ಈ ರೌದಿ ಕಸ ಹಾರಿ ಬಂದ್ ಬಂದ ಬಾಕಲ್ದ ಬೀಳಾಕೈತ್ರಿ. ಅದು ಈಕ ಹೊಡ್ಕೊಂತ ಹೋಗಾಕಿ ಅದ್ ಹಾರಿ ಬಂದ್ಬಿಡು, ಈಗ ಹೊಡ್ಕೊಂತ ಹೋಗಾಕಿ ಹಾರಿ ಬಂದ್ಬಿಡುದು. ಏಟು ಕೆಲಸ ರೀ, ಕೈ ಬಿಟ್ಟು ಬಿಡ್ಬೇಕಿಲ್ಲ. ಎಷ್ಟ್ ಏನ್ ಹೊಡ್ಕೊಂತ ಹೋಗಾಕಿ ಆ ಕಸ ಹಾರ್ಕೊಂತ ಮನಿ ಮುಂದ್ ಬಂದು ಬಿತ್ತು, ಸಿಟ್ಟು ಬಂದ್ ಬಿಡತೇಕಿ. ಎರಡು ಮೂರು ಸಲ ಆತು ಹೊಡಿಯಾಕೈತೆ, ಮರಳಿ ಬಂದ್ ಬಂದ ಬಾಕಲ್ದಾಗ ಬೀಳ್ತದಂತ ಸಿಟ್ಟಿನಿಂದ ನೋಡಿದ್ರು ತನ್ನ ಎರಡೂ ಕಣ್ಣುಗಳಿಂದ. ಸಿಟ್ಟಿನಿಂದ ನೋಡಿದ ಕ್ಷಣ ಕ್ಷಣ ಮಾತ್ರದಲ್ಲಿ ಅಗ್ನಿನೇತ್ರ ಕ್ರೋಧ ಆ ಕಸಕ್ ಬೆಂಕಿ ಹತ್ತಿ ಬಿಡುತ್ತೆ ಅಂತ. ಸಿಟ್ಟಿನಿಂದ ನೋಡಿದ ಸಂಬಂಧ ಕಸಕ್ ಬೆಂಕಿ ಹತ್ತಿ ಹಿಂದ ಹತ್ತಿ ಕೌಶಲ್ಯ ನಿಂತು ನೋಡಾಕತ್ತಿದ್. ಕಸಕ್ ಬೆಂಕಿ ಹತ್ತಿ ಆಕೆ ಅಂದ್, ಇದೇನು ಸೊಸಿ, ಇದೇನು ಮನುಷ್ಯರ ಪೈಕಿ ಅದ, ಇದೇನ್ ರಾಕ್ಷಸಿ ಅದ ಅಲ್ಲ, ಇವತ್ತು ಸಿಟ್ಟಿಗೆ ಎದ್ದು ನೋಡ್ತಿ, ಕಸ ಸುಡ್ತಿ, ನಾಳೆ ನಾ ಏನಾರ ಅಂದ್ರ ನನ್ನ ನೋಡಿದ್ರ ನನ್ನ ಗತಿ ಏನು, ನನ್ನ ಮಗನ ಗತಿ ಏನು ಅಂತ ಹೇಳಿ ಚಿಂತಿ ಮಾಡಾಕತ್ತಿದ್ಲು. ರಾಮ ಬಂದ್ರಿ ಸಂಜೆ ಬಂದ, ರಾಮ ಬಾ ಅಂತ ಬಂದ್ಲು. ಬಂದ ತಕ್ಷಣ, ಯಪ್ಪ ನಿನ್ನ ಹೆಂಡತಿ ಏನು ಅದೇನು ಮನುಷ್ಯ ಹೌದಲ್ಲೋ, ಏನ್ ಕಸ ಎರಡು ಮೂರು ಸಲ ಹೊಡೆದ್ಲು, ಹಾರಿ ಬಂದು ಬಿದ್ದದಕ್ಕೆ ಸಿಟ್ಟಿನಿಂದ ನೋಡಿದ್ಲು, ಸುಟ್ಟು ಹೋಯ್ತು, ನನ್ನ ಗತಿ ಏನು, ನಿನ್ನ ಗತಿ ಏನು, ನಂದೇನು ವಯಸ್ಸಾಗ್ಯದ ಹೋಗ್ಲಿ, ನಿನ್ನ ಗತಿ ಏನು ಅಂದ್ಗಡೆ ಆಯ್ತಮ್ಮ ಇದೇನ್ ದೊಡ್ಡ ಮಾತಲ್ಲ, ಸುಮ್ಕೋಡು. ಸೀತೆ ಹತ್ತಿರ ಬಂದ, ಸೀತಾ ಸೀತಾ ಅಂದ್ಗಡೆ ಕೈ ಹಾಕಿಲ್ಲ ನನ್ನ ಮ್ಯಾಲ. ಸೀತಾ ರಾಮನ ಮ್ಯಾಲ ಕೈ ಹಾಕ್ತಾಳ, ರಾಮವಚನ. ಸೀತಾ ರಾಮನ ಕೈ ಮ್ಯಾಲ ಕೈ ಹಾಕಿ ರಾಮ ಹೇಳ್ತಾನ, ಇಂದಿನಿಂದ ಈ ಮನೆ ಒಳಗ ನಿನ್ನ ಪ್ರಾಣ ಹೋಗುವವರೆಗೂ ಯಾರನ್ನು ದ್ವೇಷದಿಂದ, ಸಿಟ್ಟಿನಿಂದ, ಕೋಪದಿಂದ ನೋಡಂಗಿಲ್ಲ ಅಂತೇಳಿ ನನಗೆ ವಚನ ಕೊಡು ಅಂದ್ರೆ, ಆಯ್ತು ಸ್ವಾಮಿ, ಇಂದಿನಿಂದ ಈ ಮನೆ ಒಳಗೆ ನನ್ನ ಪ್ರಾಣ ಹೋಗುವವರೆಗೂ ಯಾರನ್ನು ಸಿಟ್ಟಿನಿಂದ, ಕೋಪದಿಂದ, ದ್ವೇಷದಿಂದ ಯಾರನ್ನೂ ನೋಡುವುದಿಲ್ಲ ಅಂತ ವಚನ ಕೊಟ್ಲು.
ಮುಂದೆ ಏನಾಯ್ತ್ರಿ? ರಾಮನನ್ನ ಯಾವ ರಾವಣನನ್ನ ಸುಡುವ ಶಕ್ತಿ ಇತ್ತು, ಗೊತ್ತಿತ್ತು. ಆದ್ರೂ ರಾಮನಿಗೆ ಕೊಟ್ಟ ಮಾತು ಏನಾಯ್ತಂದ್ರೆ ಒಂದು ಕೋಪಕ್ಕಾಗಿ ಅವಳ ಮುಂದ ಜೀವನ ಪರ್ಯಂತರ ಕೋಪವನ್ನು ತ್ಯಾಗ ಮಾಡಿ ಅಶೋಕವನದಲ್ಲಿ, ಅಶೋಕ ಅಂದ್ರೆ ದುಃಖರಹಿತವಾಗಿರ್ತಕ್ಕಂಥ ಅಶೋಕವನದಲ್ಲಿ ನಿರಂತರ ಶೋಕವನ್ನ ಅನುಭವಿಸಿಲ್ಲ. ಆದ್ರ ಅರ್ಥ ಏನು ಅಂದ್ರೆ ಪೂರ ದುಃಖವನ್ನು ಬಿಡು, ಪೂರ ಕ್ರೋಧ, ಪೂರ ಕೋಪವನ್ನು ಬಿಡು ಅಂತನೂ ಅಲ್ಲ, ಇದನ್ನ ನಾಶ ಮಾಡೋನು ಅಂತಲ್ಲ. ಸಂಸಾರದೊಳಗೆ ಎಷ್ಟಿರ್ಬೇಕು ಅಷ್ಟಿರ್ಬೇಕ್ರಿ, ಎಷ್ಟಿರ್ಬೇಕು. ಹಾವಿನ ಕೊಲ್ಲೋದಲ್ಲ, ಹಾವಿನ ಹಲ್ಲುಗಳನ್ನ ಕೀಳಬೇಕೇ ವಿನಃ ಪೂರ್ಣ ತ್ಯಾಗ ಅಲ್ಲ. ಅದಕ್ಕೆ ಇದು ಏನು ಮಾಡ್ತದಂದ್ರ ಇನ್ನೊಬ್ಬರಿಗೆ ಹಾನಿಯನ್ನ ಮಾಡುವುದಲ್ಲ, ನಮ್ಮನ್ನೇ ಹಾನಿ ಮಾಡ್ತದ. ಅದಕ್ಕೆ ಈ ದು- ಈ ಕೋಪವನ್ನ ಕಡಿಮೆ ಮಾಡ್ರಿ ಅಂತ ಹೇಳ್ಕೊಂಡು ಬರ್ತಾರ. ನಿಮಗ ನೆನಪಿರ್ಬೇಕು, ಶ್ರೀಕೃಷ್ಣ ಬಾಲ್ಯದಲ್ಲಿ ಇದ್ದಾಗ ನೋಡ್ರಿ ಎಷ್ಟು ಅವ ಕೋಪನೂ ಅದ, ಶಾಂತನೂ ಇದ್ದ ಶ್ರೀಕೃಷ್ಣ. ಪೂತಿನಿ ತನ್ನ ಎದೆಯೊಳಗ ವಿಷವನ್ನ ತುಂಬಿಕೊಂಡು ಬಾಲಕೃಷ್ಣನನ್ನು ಕೊಲ್ಲಾಕ ಬರ್ತಾಳ. ಯಪ್ಪ, ನಾನ್ ನಿನಗೆ ಹಾಲು ಕುಡಿಸ್ತೀನೋ, ಹಾಲು ಕುಡಿಸ್ತೀನಿ, ಹಾಲು ಕುಡಿಸ್ತೀನಿ ಅಂತ ಕೃಷ್ಣಗ್ ಬರ್ತಾಳ. ಬಾಲಕ, ಎರಡು ಮೂರು ನಾಲ್ಕು ವರ್ಷದ ಬಾಲಕ ಹಾಲು ಕುಡಿಸ್ತೀನಿ ಅಂತ ಬಂದಾಗ ಕೃಷ್ಣ ಅಂತನ ಗೊತ್ತದ, ಎದಿಯೊಳಗ ವಿಷವನ್ನ ತುಂಬಿಕೊಂಡು ಬಂದಿರತಕ್ಕಂತ ರಾಕ್ಷಸಿ ನನ್ನ ಕೊಲ್ಲಾಕ ಬಂದಾಳ ಅನ್ನೋದು ಗೊತ್ತದ. ಆದರೆ ಎದೆ ಹಾಲು ಕುಡಿಸ್ತೀನಿ ಅಂದಾಳ ಅಂದ್ರ ತಾಯಿಯ ಸ್ವರೂಪ. ತಾಯಿಯಾಗಿ ಅವಳಿಗೆ ನೋವು ಕೊಡಬಾರದು, ಅವಳಿಗೆ ತೊಂದರೆ ಆಗಬಾರದು ಅಂತ ಅವಳ ಎದೆಯ ಹಾಲನ್ನ ಕುಡಿತಾ ಇದ್ದಾನ. ಕುಡಿದಾಗ ಏನಾಗುತ್ತಂದ್ರ ವಿಷ ತುಂಬಿಕೊಂಡು ಬಂದಿದ್ದು ವಿಷದ ಜೊತೆಗೆ ಅವಳ ಪ್ರಾಣವನ್ನು ಕೂಡ ತಗೊಂಡ ಅಂತ ಬರ್ತದೆ. ತಾಯಿಯ ಪ್ರೀತಿಯನ್ನು ತೋರಿಸಿದ, ಅವಳ ದುರ್ಗುಣಕ್ಕಾಗಿ ಅವನನ್ನ ಕೊಂದು ಅಂತ ಅವಳನ್ನ ಕೊಂದ ಅಂತ ಬರ್ತದ. ಅದಕ್ಕೆ ಸಂಸಾರ ಅಂದ್ರೆ ಸುಮ್ಮನೆ ಅಲ್ಲ, ಇದಕ್ಕೊಂದು ಬ್ಯಾಲೆನ್ಸ್ ಅನ್ನುವುದಿದ್ರೆ ಮಾತ್ರ ಇದ್ರೊಳಗ ಸಮಾಧಾನ ಆಗ, ಸಮಾಧು ಧಾತುವಿನಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಶಬ್ದ ಏಕತೆ ಮತ್ತು ಶಾಂತ, ಯಾವುದು ಅಭೇದವಾಗಿರ್ತಕ್ಕಂಥ ಸಮಾಧಾನ ಸತ್ಯ. ಇದು ಬರಬೇಕಾಗಿತ್ತಂದ್ರ ಸಂಸಾರದಾಗ ಒಂದು ಬ್ಯಾಲೆನ್ಸ್ ಬೇಕ್ರಿ. ಒಂದು ನಿಮಿಷ ಬಿಡ್ತೀನಿ. ಒಬ್ಬ ಸಾಹುಕಾರ ಇದ್ದತ್ರಿ. ಒಬ್ಬ ಸಾಹುಕಾರ ಮಗ ಇದ್ದ ಒಂದ್ ಎಂಟತ್ತು ವರ್ಷದ ಹುಡುಗ, ಯಪ್ಪ ಸೈಕಲ್ ಬೇಕು ಅನ್ನೋ. ಸೈಕಲ್ ಬೇಕಂದ್ರೆ ದೊಡ್ಡ ಸಾಹುಕಾರ ಬಡ ಬಡ ಹೋದ್ರಿ ಬೀಳಗಿಗೆ ಹೋದ, ಒಂದು ಸೈಕಲ್ ಕೊಡ್ರಿ ಅನ್ನೋ. ಒಂದ್ ಏಳೆಂಟು ಸಾವಿರ ರೂಪಾಯ್ದು ಒಂದು ಸೈಕಲ್ ಗಾಡ್ಯಾಗ ಹಾಕೊಂಡು ಬಂದ, ಮಗಗ್ ಕೊಟ್ರಿ. ಮಗಗ ಕೊಟ್ಟ, ಮಗು ಸಂಜೆ ಮುಂದೆ ಸೈಕಲ್ ತಗೊಂಡು ಹೋದ, ಹೊಡ್ಯಾಕ ಹೋದ, ಹೋಗಿ ಬಕ್ ಬರ್ಲಿ ಬಿದ್ದ, ಒಂದ್ ಹಲ್ಲು ಮುರ್ಕೊಂಡ, ಕೈ ಕಾಲ ಕೆತ್ತಿಸ್ಕೊಂಡು ಬಂದ್ರಿ. ಯಪ್ಪ ಸೈಕಲ್ ಬರಾಬ್ಬರಿ ಇಲ್ಲ ಅಂದ್ರಿ. ಅನ್ನುವತ್ಲೆ ಹಾಕ್ ಗಾಡಿಗೆ ಅಂದವ. ಗಾಡಿಗೆ ಹಾಕು ಅಂದ್ರೆ ತಗೊಂಡು ಹೋದ ಮಾಲಕ, ಏ ನಿನ್ನೆ ಎಂಟು ಸಾವಿರ ಕೊಟ್ಟಿನಿ, ಬುದ್ಧಿ ಅದ ಇಲ್ಲ, ಚಲೋ ಸೈಕಲ್ ಕೊಡು ಅಂದ. ಅವ ಅಂಗಡಿ ಮಾಲಕ ಕೈಯ ನೋಡು, ಚಕ್ರ ನೋಡು, ಟೈರ್ ನೋಡು, ಟ್ಯೂಬ್ ನೋಡು, ಅದನ್ನೇನ್ ನೋಡು, ಹ್ಯಾಂಡಲ್ ನೋಡು ಅಂದ್ರೆ ಎಲ್ಲಾ ಚೆಕ್ ಮಾಡಿದ್ರೆ ಬರಬ್ಬರಿನೇ ಇತ್ತ. ಎಲ್ಲಾ ಬರಬ್ಬರಿ ಐತ್ರಿ ಅಂದ್ರೆ ನಾವು ಸಾವ್ಕಾರ ಅವ ಹೇಳಿದ ಅಂಗಡಿ ಮಾಲಕ, ಎಲ್ಲಾ ಬರಬ್ಬರಿ ಐತ್ರಿ ಸಾವ್ಕಾರ, ಮತ್ತ ಸೈಕಲ್ ಬರಬ್ಬರಿ ಅದ, ಮತ್ ನಿಮ್ ಊರಾಗ ರಸ್ತಾ ತಗ್ಗದವನು ದಿನ್ನದವನು, ರೋಡ್ ಸರಿ ಐತೋ ಇಲ್ಲ ಅನ್ನೋ. ಏನ್ರಿ ಹೊಸ ರೋಡ್ ಮಾಡಿಸಿವ್ ಮೊನ್ನೆ, ಪಂಚಾಯತಿಯಿಂದ ಸಿ ಸಿ ರೋಡ್ ಹಾಕ್ಸಿವ್, ಡಾಂಬರ್ ಅದಾವ, ಫಸ್ಟ್ ಕ್ಲಾಸ್ ರೋಡ್ ಅದ ಅಂದವ. ಅಂಗಡಿ ಮಾಲಕ್ ಶಾನೆ ಇದ್ರಿ ಅವ. ಅವ ಅಂತಾನ, ರೋಡ್ನು ಚಲೋ ಅದ, ಆಮೇಲೆ ಸೈಕಲ್ನು ಹೊಸದದ, ಆದ್ರ ಇವ್ ಬಿದ್ದು ಬಂದಾನ ಅಂದ್ರ ನಿಮ್ಮ ಮಗಗ ಸೈಕಲ್ ಬ್ಯಾಲೆನ್ಸ್ ಗೊತ್ತೈತೇನ್ರಿ ಅಂದ್ರ. ಅನ್ನುವತ್ಲೆ ಅವ ಸಾವ್ಕಾರ ಅಂದ್ರೆ ಅದನ್ನೊಂದು ನೂರು ರೂಪಾಯಿದ್ ಕೊಟ್ಟು ಬಿಡ್ರಿ ಅಂದ. ಬ್ಯಾಲೆನ್ಸ್ ಅಂಗಡಿಯಾಗ ಸಿಗ್ತದ್ರೆ? ಬ್ಯಾಲೆನ್ಸ್ ಅಂಗಡಿಯಾಗ ಸಿಗಂಗಿಲ್ಲ, ಸಮಾಧಾನ ಅಂಗಡಿ ಒಳಗೆ ಸಿಗುವಂತದ್ದಲ್ಲ. ಇವತ್ತು ಹತ್ತು ಲಕ್ಷ ರೂಪಾಯಿ ಗಾಡಿ ತರಬಹುದು, ವಾಹನಗಳನ್ನು ತರಬಹುದು, ಬ್ಯಾಲೆನ್ಸ್ ಯಾರು ಕೊಡಂಗಿಲ್ಲ. ಬ್ಯಾಲೆನ್ಸ್ ನಾವ ಹಿಡಿಬೇಕು ನೋಡ್ರಿ. ಬ್ಯಾಲೆನ್ಸ್ ಆ ಸೈಕಲ್ ಬ್ಯಾಲೆನ್ಸ್, ಕಾರ್ಲಿಲ್ ಬ್ಯಾಲೆನ್ಸ್ ಗೊತ್ತಿದ್ರ ಅವ್ ನೆಟ್ಟಗ ಒಯ್ತಾನ, ಇಲ್ಲ ಅಂದ್ರ ಹೊಲ್ಲಾಗ ಮಕ್ಕೋತಾವ ಗಾಡಿಗಳು. ಹಂಗ ಇಲ್ಲಿ ಸಂಸಾರದೊಳಗ ಒಂದು ಬ್ಯಾಲೆನ್ಸ್ ಅದ. ತಕ್ಕಡಿಗೆ ಎರಡು ಪರಡಿಗಳದ, ಎರಡು ಪರಡಿಗಳು. ಆ ಎರಡು ಪರಡಿ ಒಳಗೆ ಏನ್ ಮಾಡ್ಬೇಕಂದ್ರ, ಒಂದು ಪರಡಿ ಒಳಗೆ ನಾವು ನೀವೆಲ್ಲರೂ ಏನ್ ಮಾಡಿವಿ ಅಂದ್ರ, ಹೆಂಡತಿ, ಮಕ್ಕಳು, ಮಾವ, ಬಂಧು ಬಳಗ, ಹೊಲ, ಆಸ್ತಿ, ಬಂಗಾರ ಹಚ್ಚಿವಿ ಒಂದ್ ತಕಡ್ಯಾಗ. ಒಂದ ತಕಡ್ಯಾಗ ಹಚ್ಚಿ ಅದ ನೆಲಕ್ಕತ್ತದ, ಒಂದ್ ಅಂತರ್ಲಿ ಅದ. ಸಂಸಾರ ನಡೀತದನ್ರಿ? ಸಂಸಾರ ನಡೀತದನ ಅಂದ್ರ ನಡೆಯಕ್ ಸಾಧ್ಯವೇ ಇಲ್ಲ. ಎರಡು ಬ್ಯಾಲೆನ್ಸ್ ಆಗ್ಬೇಕಿಲ್ಲ ಅದು. ಇಲ್ಲ, ಇನ್ನೂ ಒಂದಿಷ್ಟು ಹಚ್ಚು ಅದ ಇದ್ರೊಳಗ. ಇದು ಮ್ಯಾಲ ಎದ್ದು ಲೇವಲ್ ಆಗ್ಬೇಕಂತ ಇದ್ರಾಗ ಹಚ್ಬೇಕು. ಏನೇನ್ ಹಚ್ಬೇಕಂದ್ರ ತಂದಿ ತಾಯಿ ಹಚ್ಬೇಕು. ಈಚ ಕಡೆ ಅವನ್ ಒಗದೀವ್ ನಾವ್, ಹೌದಿಲ್ರಿ? ಅವ್ ಬಿದ್ದು ಒದ್ದಾಡಕತ್ತೇವ್. ತಂದಿ ತಾಯಿಗಳನ್ನ ಒಗದೀವ್, ಹೆಂಡತಿ ಮಕ್ಕಳನ್ನ ಹಚ್ಚಿವ್. ತಂದಿ ತಾಯಿಗಳನ್ನ ಹಚ್ರಿ, ಗುರುಗಳನ್ನ ಹಚ್ರಿ, ದಾನ ಧರ್ಮ ಪುಣ್ಯ ಕರ್ಮಗಳನ್ನ ಇದ್ರೊಳಗ ತುಂಬಿ ಎರಡೂ ಲೆವೆಲ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ಏನಾಗ್ತದ ಅಂದ್ರೆ ಸಮಾಧಾನ ಅನ್ನತಕ್ಕಂಥದ್ದು ಬರ್ತದ. ಒಂದ್ ಏರ ಒಂದ್ ಇಳುವು ಆಯ್ತಂದ್ರ ಜಗತ್ತಿನೊಳಗ ನಮ್ಮನ್ನ ಕಾಪಾಡೋರೇ ಈ ಜಗತ್ತಿನೊಳಗ ಯಾರು ಇಲ್ಲ ಅಂತ ಬರ್ತದ. ಅದಕ್ಕೆ ಸದ್ಗುರು ಸದ್ಗುರುವಿನ ಕೃಪಾ ಆಗ್ಲಾರ್ದೆ ನಮಗ ಸಮಾಧಾನ ಸಿಗ್ತದನಂದ್ರೆ ಇಲ್ಲ. ಜಗತ್ತಿನೊಳಗೆ ಎರಡು ಬಲಾಢ್ಯ, ಒಂದು ವೇದದ ಕೃಪಾರ ಆಗಬೇಕು, ಒಂದು ಗುರುವಿನ ಕೃಪಾರ ಆಯ್ತು ಅಂತಂದ್ರೆ ನಮಗೇನಾಗ್ತದ ಅಂದ್ರೆ ಸಮಾಧಾನ ಬರ್ತದ. ಯಾವ ಅಸತ್ಯ ಅಸತ್ಯ ಹೋಗಿ ಸತ್ಯದ ಕಡೆ ನಾವು ಬರಬೇಕಾಗಿತ್ತು ಅಂದ್ರೆ, ಭೇದ ಹೋಗಿ ಅಭೇದದ ಕಡೆ ಬರಬೇಕಾಗಿತ್ತು ಅಂದ್ರೆ, ಅತ್ಯಂತ ದುಃಖದ ನಿವೃತ್ತಿ ಪರಮಾನಂದ ಪ್ರಾಪ್ತಿಯೇ ಮೋಕ್ಷ. ಆ ಮೋಕ್ಷದ ಸ್ಥಿತಿನೇ ಏನಾಗ್ತದಂದ್ರೆ ಸಮಾಧಾನ. ಆ ಸಮಾಧಾನ ಇದ್ದಾಗ ಏನಾಗ್ತದಂದ್ರ ಈ ಬದುಕು ಅನ್ನತಕ್ಕಂಥದ್ದು ಸಾರ್ಥಕ ಆಗ್ತದ. ಅದಕ್ಕ ಗುರು ಶಾಸ್ತ್ರ ದಾನ ಧರ್ಮಗಳನ್ನ ಇನ್ನೊಂದು ನೀವು ಪರಡಿ ಒಳಗೆ ಹಚ್ಚ್ರಿ ಅಂತ ಹೇಳುತ್ತಾ ಈ ನಾಲ್ಕು ಮಾತುಗಳನ್ನ ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಪೂಜ್ಯರಿಗೆ ಭಕ್ತಿಪೂರ್ವಕವಾದ ನಮಸ್ಕಾರ ಅರ್ಪಿಸುತ್ತಾ, ಇನ್ನು ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾದಂಥ ತುಳಸಿಯರಿಂದ ಆಗಮಿಸಿದ ಪೂಜ್ಯ ಅಪ್ಪರು ತಮ್ಮ ತತ್ವಾಮೃತನ ಭಕ್ತಸ್ತೋಭಗೆ ದಯಪಾಲಿಸಬೇಕಂತೇಳಿ ಪೂಜ್ಯ ಗುರುಗಳಲ್ಲಿ ಕೇಳ್ಕೊತಾ ಇದ್ದೇವೆ.